ಚಾಲುಕ್ಯರು. ಬದಾಮಿ ಚಾಲುಕ್ಯರ ನಂತರ ಕರ್ನಾಟಕ ಅಂತ ಆಳ್ವಿಕೆ ಮಾಡ್ತಾರೆ. ನಮ್ಮ ರಾಜ್ಯವನ್ನು ಆಳ್ವಿಕೆ ಮಾಡಿದವರು ಚಾಲುಕ್ಯರು. ನೋಡ್ರಿ, ಶಾತವಾಹನರು, ಬನವಾಸಿಯ ಕದಂಬರು, ಗಂಗರು, ಬದಾಮಿಯ ಚಾಲುಕ್ಯರು, ಮಾನ್ಯಖೇಟದ ರಾಷ್ಟ್ರಕೂಟರು, ಕಲ್ಯಾಣಿಯ ಚಾಲುಕ್ಯರು, ಹೊಯ್ಸಳ ಸಾಮ್ರಾಜ್ಯ. ಅದರ ಪಕ್ಕದಲ್ಲೇ ಜನ್ಮ ತಾಳಿದಂಥ ಇನ್ನೊಂದು ಮನೆತನ ಅಂದ್ರೆ ಅದು ಸುಲ್ತಾನರು. ಅದಾದ ಮೈಸೂರಿನ ಒಡೆಯರು ಅಂತೇಳಿ ಕರ್ನಾಟಕ ರಾಜ್ಯವನ್ನು ಆಳಿರ್ತಕ್ಕಂಥ ಸಣ್ಣ ಪಾಳೆಗಾರ ಮನೆತನ ಅಂತ ಬರ್ತದೆ. ಮೊಟ್ಟ ಮೊದಲ ಬಾರಿಗೆ ಸೂಚ್ಯ ಉಲ್ಲೇಖ ಇರುವಂತ ಗ್ರಂಥ ಯಾವುದಂತ ಕೇಳಿದ್ದಾರೆ. ಸರಿಯಾಗಿರುವಂತ ಉತ್ತರ ಮಹಾಭಾರತ. ನೋಡಿ, ಮಹಾಭಾರತ ಸರಿಯಾಗಿರುವಂತ ಉತ್ತರ. ಮಹಾಭಾರತದಲ್ಲಿ ಒಟ್ಟು ಎಷ್ಟು ಪರ್ವಗಳದಾವ ಅಂದ್ರೆ ಹದಿನೆಂಟು ಪರ್ವಗಳದಾವೆ. ಆ ಹದಿನೆಂಟು ಪರ್ವಗಳಲ್ಲಿ ಯಾವುದೊಂದು ಕ್ವಶನ್ ಕೇಳಿದ್ದಾನೆ. ಮೊದಲು ಬಾರಿಗೆ ಉಲ್ಲೇಖ ಇರುವಂತ ಗ್ರಂಥ ಯಾವುದಂದ್ರೆ ಸರಿಯಾದಂತ ಉತ್ತರ ಮಹಾಭಾರತ. ಅಂದ್ರೆ ರಾಮಾಯಣ ಮಹಾಭಾರತದಲ್ಲಿ ಕೂಡ ಕರ್ನಾಟಕದ ತೆಗೆದುಕೊಂಡಾಗ ನಮ್ಮ ಕರ್ನಾಟಕ ರಾಜ್ಯ ನೋಡಕ್ಕೆ ಯಾವ ಆಕಾರದಲ್ಲಿದೆ ಅಂತಂದ್ರೆ ನಮ್ಮ ಕನ್ನಡ ನಾಡು ಕರ್ನಾಟಕ ರಾಜ್ಯ ನೋಡಲು ಗೋಡಂಬಿ ಆಕಾರದಲ್ಲಿದೆ. ಗೋಡಂಬಿ ಆಕಾರದಲ್ಲಿರುವಂಥ ಕರ್ನಾಟಕ ರಾಜ್ಯ ಭಾರತದ ಒಟ್ಟು ವಿಸ್ತೀರ್ಣದಲ್ಲಿ ಕರ್ನಾಟಕದ ವಿಸ್ತೀರ್ಣ, ಪಾಲು, ಜನಸಂಖ್ಯೆ ತೆಗೆದುಕೊಂಡಾಗ ರಾಜ್ಯ ಭಾರತದ ಒಟ್ಟು ವಿಸ್ತೀರ್ಣದಲ್ಲಿ ಕರ್ನಾಟಕದ ಪಾಲು ಐದು ಪಾಯಿಂಟ್ ಎಂಟು ಮೂರು ಅಂತ ಕರಿತೀವಿ. ಭಾರತ ದೇಶದ ಒಟ್ಟು ವಿಸ್ತೀರ್ಣದಲ್ಲಿ ಕರ್ನಾಟಕದ ಪಾಲು ಎಷ್ಟಿದೆ ಅಂದ್ರೆ ಫೈವ್ ಪಾಯಿಂಟ್ ಏಟ್ ತ್ರೀ. ಇಂಥ ನಮ್ಮ ಕನ್ನಡ ನಾಡು ಕರ್ನಾಟಕ ಹತ್ತು ಸಾವಿರದ ಏಳ್ನೂರ ನಾಲ್ಕು ಜನಸಂಖ್ಯೆ ಹೊಂದಿದ್ದು, ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ ಕರ್ನಾಟಕದ ಪಾಲು ತನ್ನ ಪಾಲನ್ನು ಹೊಂದಿದೆ. ನಮ್ಮ ರಾಜ್ಯ ಹನ್ನೊಂದು ಪಾಯಿಂಟ್ ತಾಲೂಕಿನ ಮುಖೇಡದಿಂದ ದಕ್ಷಿಣದಲ್ಲಿ ಚಾಮರಾಜನಗರದ ಗುಂಡ್ಲುಪೇಟೆಯವರೆಗೆ ಮೊಯಾರ್ ಅನ್ನುವಂಥ ಒಂದು ನದಿ ಹರಿತದೆ. ಉತ್ತರದಲ್ಲಿ ಬಿ ಚಾಮರಾಜನಗರದ ಗುಂಡ್ಲುಪೇಟೆಯ ಮೊಯಾರದವರೆಗೆ, ಪಶ್ಚಿಮದಲ್ಲಿ ಬಾಗಿಲದವರೆಗೆ, ಉತ್ತರದಿಂದ ದಕ್ಷಿಣದವರೆಗೆ ನಮ್ಮ ರಾಜ್ಯ ಏಳ್ನೂರ ಐವತ್ತು ಕಿಲೋಮೀಟರ್ ಉದ್ದ ಇದೆ. ಪಶ್ಚಿಮದಿಂದ ಪೂರ್ವಕ್ಕೆ ನಾಲ್ಕುನೂರು ಕಿಲೋಮೀಟರ್ ಉದ್ದ ಇದೆ. ಹೌದು, ಎಲ್ಲಿದ್ರು ಅಂತಂದ್ರೆ ನಾವು ಕರೆಕ್ಟ್ ಬಿಜಾಪುರದ ಆದಿಲಶಾಹಿಗಳು. ಕಿತ್ತೂರು ಸಂಸ್ಥಾನ ಅಂದ ತಕ್ಷಣ ನಾವು ಬೆಳಗಾಮನ್ನ ಮಾರ್ಕ್ ಮಾಡಲೇಬೇಕು. ಕರ್ನಾಟಕ ರಾಜ್ಯದ ಇತಿಹಾಸವನ್ನ ಇವತ್ತಿನ ಇತಿಹಾಸ ನೋಡಲು ಅದ್ಭುತವಾಗಿರುವಂತಹ ರಾಜ್ಯ ಅಂತ ಕರಿತೀವಿ. ಅದಕ್ಕೆ ನಮ್ಮ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಏನು ಅಂದ್ರೆ ಒಂದು ರಾಜ್ಯ ಹಲವು ಜಗತ್ತು ಅಂತ. ನಮ್ಮ ರಾಜ್ಯ ನೋಡಿದ್ರೆ ಹಲವು ಜಗತ್ತು ನೋಡಿದಂಗೆ ಅನಿಸ್ತದೆ. ಯಾಕಂದ್ರೆ ಒಂದು ಕಡೆ ಮುಗಿಲೊಳಗೊಂದು ಕೈಲಾಸ ವರಳವ, ಕೈಲಾಸ ಕೈ ಮುಗಿದು ಭೂಲೋಕಕ್ಕೆ ಇಳಿದಾಳ ಸಾವಿರದ ಶರಣವ ಕನ್ನಡದ ತಾಯಿ. ಯಾಕಂದ್ರೆ ಆ ಪಶ್ಚಿಮ ಘಟ್ಟಗಳಲ್ಲಿ ಕಂಡು ಬರುವಂತ ನಿತ್ಯ ಜೋಗ ಜಲಪಾತ ಇದು ರಾಜ ರೂರರ್. ಕರ್ನಾಟಕ ರಾಜ್ಯವನ್ನ ಪ್ರಾಚೀನ ಕಾಲದಲ್ಲಿ ಏನಂತ ಕರೀತಿದ್ರಂದ್ರೆ ಕಮಿತ್ತ ನಾಡು, ಕಮಿತ್ತ ನಾಡು, ಕಮಿತ್ತ ನಾಡು. ನಮ್ಮ ಕರ್ನಾಟಕ ರಾಜ್ಯವನ್ನು ಯಾಕೆ ಕಮಿತ್ತ ನಾಡು ಅಂತ ಕರೀತಾರೆ ಅಂದ್ರೆ ಹೈಯೆಸ್ಟ್ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಶ್ರೀಗಂಧ ಬೆಳೀತಾ ಇದ್ರು. ಎತ್ತ ನೋಡಿದರತ್ತ ಇವತ್ತಿಗೂ ಕೂಡ ಹೈಯೆಸ್ಟ್ ಶ್ರೀಗಂಧದ ಮರಗಳನ್ನ ನೋಡ್ತೀವಿ. ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯವನ್ನು ಇಂಥ ನಮ್ಮ ಕರ್ನಾಟಕ ರಾಜ್ಯವನ್ನು ಪ್ರಾಚೀನ ಕಾಲದಲ್ಲಿ ಕಪ್ಪು, ಪ್ರಾಚೀನ ಕಾಲದಲ್ಲಿ ಕಪ್ಪು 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 ನಾಡು ಎಂದರೆ ಪ್ರದೇಶ. ಕಪ್ಪು ಮಣ್ಣಿನಿಂದ ಕೂಡಿದ ಕಾಲದಲ್ಲಿ ಪ್ರೆಸೆಂಟ್ ಕೆಂಪು ಮಣ್ಣಿದೆ, ಆ ಮಾತು ಬೇರೆ. ನಮ್ಮ ರಾಜ್ಯ ಅತಿ ಹೆಚ್ಚು ಬಸಾಲ್ಟ್ ಶಿಲೆಗಳಿಂದ ನಿರ್ಮಾಣಗೊಂಡಿದೆ. ಬಸಾಲ್ಟ್ ಶಿಲೆಯಿಂದ ನಿರ್ಮಾಣಗೊಂಡಿರ್ತಕ್ಕಂಥ ನಾಡು. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದಲ್ಲಿ ಬಹುತೇಕ ಬಸಾಲ್ಟ್ ಶಿಲೆಗಳು ಕಂಡು ಬರ್ತವೆ. ಆ ಉದ್ದೇಶಕ್ಕಾಗಿ ಇದನ್ನು ಬಸಾಲ್ಟ್ ಶಿಲೆಯ ಶಿಥಿಲೀಕರಣ ನಿರ್ಮಾಣಗೊಂಡಂತ ನಾಡು ಅಂತೇಳಿ ಕರಿತೀವಿ. ಕರ್ನಾಟಕ ರಾಜ್ಯವನ್ನು ಮಹಾಭಾರತ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಎರಡು ಸಾವಿರ ವರ್ಷಗಳ ಹಿಂದೆ ಮಹಾಭಾರತದಲ್ಲಿ ಮಹಾಭಾರತದಲ್ಲಿ ಟೋಟಲ್ ಎಷ್ಟು ಪರ್ವಗಳದಾವ ಅಂದ್ರೆ ಒಟ್ಟು ಹದಿನೆಂಟು ಪರ್ವದ ಪರ್ವಗಳದಾವೆ. ಆರನೇ ಪರ್ವ ಯಾವ್ದಂದ್ರೆ ಭೀಷ್ಮ ಪರ್ವ ಅಂತ ಕರಿತೀವಿ. ಭೀಷ್ಮ ಪರ್ವ, ಭೀಷ್ಮ ಪರ್ವ. ಆ ಭೀಷ್ಮ ಪರ್ವದಲ್ಲಿ ಕರ್ನಾಟಕ ರಾಜ್ಯವನ್ನ ಏನಂತ ಉಲ್ಲೇಖಿಸಲಾಗಿದೆ ಅಂತಂದ್ರೆ ಕರ್ನಾಟಕ, ಕರ್ನಾಟಕ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೈದು ದೇವರಾಜ ಅರಸರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿರುವಂತ ಡಿ ದೇವಜ ದೇವರಾಜ ಅರಸರು ಏನ್ ಮಾಡಿದಾರೆ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ನವೆಂಬರ್ ಒಂದರಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರು ನವೆಂಬರ್ ಒಂದರಂದು ಮೈಸೂರು ರಾಜ್ಯವನ್ನ ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು. ಮೈಸೂರು ರಾಜ್ಯವನ್ನ ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು. ಅಂದ್ರೆ ಎರಡು ಸಾವಿರ ವರ್ಷಗಳ ಹಿಂದೆ, ಎರಡು ಸಾವಿರ ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯವನ್ನ ಕರ್ನಾಟಕ ಅನ್ನುವಂಥ ಪದ ಅಂದ್ರೆ ಭೀಷ್ಮ ಪರ್ವದಲ್ಲಿ. ಟೋಟಲ್ ಮಹಾಭಾರತದಲ್ಲಿ ಎಷ್ಟು ಪರ್ವಗಳದಾವ ಅಂದ್ರೆ ಹತ್ತು ಪರ್ವದಲ್ಲಿ ನಮ್ಮ ರಾಜ್ಯವನ್ನ ಕರ್ನಾಟಕ ಎಂದು ಉಲ್ಲೇಖ ಮಾಡಲಾಗಿತ್ತು. ಇಂಥ ನಮ್ಮ ಕನ್ನಡ ನಾಡನ್ನ Sangam ಸಾಹಿತ್ಯ. ಆ ಸಂಗಮ್ ಸಾಹಿತ್ಯದ ಮಹಾನ್ ಒಬ್ಬ ಕವಿ ಇದ್ದ. ಆ ಕವಿ ಹೆಸರು ಏನು ಅಂತಂದ್ರೆ ಇಳಂ ಗೋವಡಿಗಲ್ ಅಂತ ಕರಿತೀವಿ. ಇಳಂ ಗೋವಡಿಗಲ್, ಇಳಂ ಗೋ ಒಡಿಗಲ್. ಆ ಇಳಂ ಗೋವಡಿಗಲ್ ಅವರು ಬರೆದಂತ ಪ್ರಸಿದ್ಧವಾದ ಕೃತಿ ಯಾವುದಂದ್ರೆ ಸಿಲಪ್ಪದಿಗಾರಂ ಅನ್ನುವಂಥ ಗ್ರಂಥವನ್ನು ಬರೀತಾರೆ. ಸಿಲಪ್ಪದಿಗಾರಂ. ಈ ಸಿಲಪ್ಪದಿಗಾರಂ ಅನ್ನುವುದು ಅನ್ನೋದು ಒಂದು ಎಂಥ ಕಾವ್ಯ ಅಂದ್ರೆ ಇದೊಂದು ಪ್ರೇಮ ಕಾವ್ಯ ಅಂತ ಕರಿತೀವಿ. ಈ ಸಿಲಪ್ಪದಿಗಾರಂ ಅನ್ನುವಂಥ ಪ್ರೇಮ ಕಾವ್ಯ, ಈ ಪ್ರೇಮ ಕಾವ್ಯದಲ್ಲಿ ಕರ್ನಾಟಕ ರಾಜ್ಯವನ್ನು ಉಲ್ಲೇಖಿಸಲಾಗಿದೆ. ಕರುನಾಡರ್, ಕರು ನಾಡರ್, ಕರುನಾಡರೆಂದರೆ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿದಂತ ನಾಡು ಅಂತ. ಕರುನಾಡರೆಂದರೆ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿದ ನಾಡು. ಸಂಗಮ ಸಾಹಿತ್ಯದ ಮಹಾನ್ ಕವಿಯಾಗಿರುವಂತ ಇಳಂಗೋಡಿಗಲ್ ಅವರು ಬರೆದಂತ ಪ್ರಸಿದ್ಧವಾದ ಕೃತಿ ಯಾವುದಂದ್ರೆ ಸಿಲಪ್ಪದಿಗಾರಂ ಅನ್ನುವಂಥ ಗ್ರಂಥವನ್ನು ಬರೀತಾರೆ. ಇದೊಂದು ಪ್ರೇಮ ಕಾವ್ಯವಾಗಿದ್ದು ಈ ಸಿಲಪ್ಪದಿಗಾರಂ ಅನ್ನುವಂಥ ಗ್ರಂಥದಲ್ಲಿ ಕರ್ನಾಟಕ ರಾಜ್ಯವನ್ನು ಏನೆಂದು ಉಲ್ಲೇಖಿಸಲಾಗಿದೆ ಅಂದರೆ ಕರುನಾಡರೆಂಬ ಶಬ್ದದಿಂದ ಉಲ್ಲೇಖಿಸಲಾಗಿದೆ. ಕರುನಾಡರ್ ಇದರ ಪದ ಅರ್ಥ ಏನಂದ್ರೆ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿದ ನಾಡು. ಉನ್ನತ ಬೆಟ್ಟ ಗುಡ್ಡಗಳಿಂದ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿದಂತ ನಾಡನ್ನೇ ಕರ್ನಾಡು, ಕರುನಾಡು ಅಥವಾ ಕರ್ನಾಟಕ ಅಂತೇಳಿ ಕರಿತಾ ಇದ್ರು ಅಂತ. ಹಾಗಾದ್ರೆ ಇಂಥ ನಮ್ಮ ಕರ್ನಾಟಕ ರಾಜ್ಯವನ್ನು ತೆಗೆದುಕೊಂಡಾಗ ನೋಡಿ ಇಲ್ಲಿ ಕ್ವಶನ್ ಯಾವ ತರ ಕೇಳಿದ್ದಾರೆ ನೋಡಿ, ಕೆಳಕಂಡ ಯಾವ ಸ್ಥಳದಲ್ಲಿ, ಇದ್ರ ಬಗ್ಗೆ ಆಮೇಲೆ ಡಿಸ್ಕಸ್ ಮಾಡೋಣ. ಇಂಥ ನಮ್ಮ ಕರ್ನಾಟಕ ರಾಜ್ಯವನ್ನ ವರಹಮೀರನ ಪ್ರಸಿದ್ಧವಾದ ಕೃತಿ ಬರ್ತದೆ. ವರಹಮೀರನ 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 ಒಂದು ಗ್ರಂಥ ಯಾವುದು ಅಂತಂದ್ರೆ ಬೃಹತ್ ಸಂಹಿತ ಅನ್ನುವಂಥ ಗ್ರಂಥ ಕರೀತಾರೆ. ಬೃಹತ್ ಸಂಹಿತ, ಬೃಹತ್ ಸಂಹಿತ, ವರಹಮೀರನ ಬೃಹತ್ ಸಂಹಿತ ಅನ್ನುವಂಥ ಗ್ರಂಥದಲ್ಲಿ ಕರ್ನಾಟಕ ರಾಜ್ಯವನ್ನು ಏನೆಂದು ಉಲ್ಲೇಖಿಸಲಾಗಿದೆ ಅಂತಂದ್ರೆ ಇಲ್ಲಿಯೂ ಕೂಡ ಕರ್ನಾಟಕ ಅನ್ನುವಂಥ ಪದವನ್ನು ಉಲ್ಲೇಖಿಸಲಾಗಿದೆ. ಕರ್ನಾಟಕ ನೋಡಿ ಮಹಾಭಾರತದಲ್ಲಿ ಉಲ್ಲೇಖ ಆಗಿದೆ. ಆಮೇಲೆ ಸಂಗಮ ಸಾಹಿತ್ಯದ ಮಹಾನ್ ಕವಿಯಾಗಿರುವಂತ ಇಳಂಗೋಡಿಗಲವರು ಬರೆದಂತ ಸಿಲಪ್ಪದಿಗಾರಂ ಅನ್ನುವಂಥ ಗ್ರಂಥದಲ್ಲಿ ಉಲ್ಲೇಖವಾಗಿದೆ. ಸಂಗಮ ಸಾಹಿತ್ಯದ ಇನ್ನೊಬ್ಬ ಪ್ರಸಿದ್ಧವಾಗಿರುವಂತ ವ್ಯಾಕರಣ ಶಾಸ್ತ್ರಜ್ಞ ಬರ್ತಾನೆ, ಯಾರು? ತೋಳ್ಕಾಪಿಯರ್ ಅಂತೇಳಿ. ತೋಳ್ಕಾಪಿಯರ್ ಶ್ರೇಷ್ಠ ತತ್ವಜ್ಞಾನಿ. ಇಡೀ ಸಂಗಮ ಸಾಹಿತ್ಯದಲ್ಲಿ ಈತ ಶ್ರೇಷ್ಠ ವ್ಯಾಕರಣಕಾರನಾಗಿದ್ದು, ಈತ ಈ ತೋಳ್ ಈ ತೋಳ್ಕಾಪಿಯರ್ ಎಂಬ ರಚಿಸಿರ್ತಕ್ಕಂಥ ಗ್ರಂಥ ಯಾವುದಂದ್ರೆ ತೋಳ್ಕಾಪಿಯಂ ಅನ್ನುವಂಥ ಗ್ರಂಥವನ್ನು ಬರೀತಾನೆ. ಈತ ಬರೆದ ಪ್ರಸಿದ್ಧ ಕೃತಿ ಯಾವುದಂದ್ರೆ ತೋಳ್ಕಾಪಿಯಂ. ಈ ತೋಳ್ಕಾಪಿಯಂ ಅನ್ನುವಂಥ ಗ್ರಂಥದಲ್ಲಿ ಏನಂತ ಉಲ್ಲೇಖಿಸ ಕರು ಕರು ನಾಟಕ್ ಕರುನಾಟಕ ಅನ್ನುವಂಥ ಶಬ್ದದಿಂದ ನಮ್ಮ ರಾಜ್ಯವನ್ನು ಉಲ್ಲೇಖಿಸಲಾಗಿದೆ, ಕರುನಾಟಕ್. ನೋಡಿ, ತೊಳ್ಕಾಪಿಯರ್ ಯಾರು ಅಂತಂದ್ರೆ ತಮಿಳುನಾಡಿನ ಶ್ರೇಷ್ಠ ಸಂಗಮ ಸಾಹಿತ್ಯದ ವ್ಯಾಕರಣಕಾರ. ತಮಿಳುನಾಡಿನ ಶ್ರೇಷ್ಠ ವ್ಯಾಕರಣಕಾರ ಶ್ರೇಷ್ಠ ವ್ಯಾಕರಣಕಾರನಾಗಿರುವಂತ ಈತ ಯಾವ ಗ್ರಂಥವನ್ನು ಬರೀತಾನಂದ್ರೆ ತೊಳ್ಕಾಪಿಯರ್. ತೋಳ್ ಅಂದ್ರೆ ಕರ್ನಾಟಕ ರಾಜ್ಯವನ್ನ ಕರುನಾಟಕ ಅನ್ನುವಂಥ ಶಬ್ದದಿಂದ ಉಲ್ಲೇಖಿಸಲಾಗಿದೆ ಅಂತ. ಸಾಕಷ್ಟು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಬಾದಾಮಿಯ ಚಾಲುಕ್ಯರ ಸೈನ್ಯವನ್ನ ಬಾದಾಮಿಯ ಚಾಲುಕ್ಯರ ಸೈನ್ಯವನ್ನ ಏನೆಂದು ಕರೆಯುತ್ತಿದ್ದರು ಅಂತ ಉಲ್ಲೇಖ ಇದೆ. ಬಾದಾಮಿ ಚಾಲುಕ್ಯರ ಸೈನ್ಯವನ್ನ ಯಾವ ಹೆಸರಿಂದ ಕರೀತಾ ಇದ್ರು ಅಂತಂದ್ರೆ ಕರ್ನಾಟ ಬಲ ಅನ್ನುವಂಥ ಹೆಸರಿನಿಂದ. ಕರ್ನಾಟ ಬಲ ಕರ್ನಾಟ ಬಲ ಅನ್ನುವಂಥ ಹೆಸರಿನಿಂದ ಉಲ್ಲೇಖಿಸಲಾಗಿತ್ತು ಅಂತ. ಬಾದಾಮಿ ಚಾಲುಕ್ಯರ ಸೈನ್ಯವನ್ನ ಏನೆಂದು ಕರೆಯುತ್ತಿದ್ರು ಅಂತಂದ್ರೆ ಸರಿಯಾಗಿರುವಂತ ಉತ್ತರ ಕರ್ನಾಟ ಬಲ ಅನ್ನುವಂಥ ಹೆಸರಿನಿಂದ ಕರೀತಿದ್ರು. ಹೀಗೆ ನಮ್ಮ ಪ್ರಾಚೀನ ಕಾಲದಲ್ಲಿ ಕರ್ನಾಟಕ ರಾಜ್ಯವನ್ನ ಬೇರೆ ಬೇರೆ ಹೆಸರುಗಳಿಂದ ಉಲ್ಲೇಖ ಮಾಡಲಾಗಿದ್ದು, ಈ ತರ ನೀವು ಕರ್ನಾಟಕ ರಾಜ್ಯದ ಹಿನ್ನೆಲೆಯನ್ನ, ಯಾಕಂದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದ ವಾಸ್ತವದ ಸ್ಥಿತಿಯನ್ನು ನೋಡಿದಾಗ ಪ್ರೆಸೆಂಟ್ ನಮ್ಮ ಕರ್ನಾಟಕ ರಾಜ್ಯದ ಉತ್ತರ ಭಾಗದಲ್ಲಿ ಯಾವುದಿದೆ ಅಂದ್ರೆ ಮಹಾರಾಷ್ಟ್ರ ಇದೆ. ಮಹಾರಾಷ್ಟ್ರ ಉತ್ತರ ಭಾಗದಲ್ಲಿ ಮಹಾರಾಷ್ಟ್ರ ಇದೆ, ದಕ್ಷಿಣ ಭಾಗದಲ್ಲಿ ತಮಿಳುನಾಡಿದೆ, ಪಶ್ಚಿಮ ಭಾಗದಲ್ಲಿ ಅರಬ್ಬಿ ಸಮುದ್ರ ಇದೆ, ಪೂರ್ವ ಭಾಗದಲ್ಲಿ ಆಂಧ್ರ ಪ್ರದೇಶ ಇದೆ, ವಾಯುವ್ಯ ಭಾಗದಲ್ಲಿ ಗೋವಾ ಇದೆ, ಗೋವಾ, ಈಶಾನ್ಯ ಭಾಗದಲ್ಲಿ ತೆಲಂಗಾಣ ಇದೆ, ತೆಲಂಗಾಣ ಇದೆ, ನೈಋತ್ಯದಲ್ಲಿ ಕೇರಳ ರಾಜ್ಯ ಇದೆ. ನಮ್ಮ ಕರ್ನಾಟಕ ರಾಜ್ಯ ಟೋಟಲ್ ಎಷ್ಟು ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ ಅಂದ್ರೆ ಒಟ್ಟು ಆರು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿದೆ. ಉತ್ತರದಲ್ಲಿ ಮಹಾರಾಷ್ಟ್ರ.
ಸಮುದ್ರ ಇದೆ. ಪೂರ್ವದಲ್ಲಿ ಇವತ್ತೊಂದೊಂದು ರಾಜ್ಯಗಳ ಸಮಸ್ಯೆ ಮಾಡ್ತಾವೆ, ಇದು ನನ್ನ ಪ್ರದೇಶ, ನನ್ನ ಪ್ರದೇಶ, ನನ್ನ ಪ್ರದೇಶ ಅಂತ. ಹಂಗೆ ನೋಡಿದರೆ ನಮ್ಮ ಉತ್ತರ ಭಾರತದವರೆಗೆ ಕರ್ನಾಟಕ ರಾಜ್ಯ ಹಂಚಿಕೆಯಾಗಿತ್ತು ಅಂತ ನಾವು ಹೇಳಬಹುದು. ಯಾಕಂದ್ರೆ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆಯಾಗಿರುವಂಥ ಮೂರನೇ ಗೋವಿಂದ ಹಿಮಾಲಯ ಪರ್ವತದಲ್ಲಿ ಕನ್ನಡದ ಧ್ವಜವನ್ನು ಹಾರಿಸಿ ಆ ಹಿಮಾಲಯದಲ್ಲಿ ಆ ಹಿಮಾಲಯದ ತಪ್ಪಲಲ್ಲಿ ಹರಿಯುವಂತ ನರ್ಮದಾ ಕಾಳಗದಲ್ಲಿ ಸಂಪೂರ್ಣವಾಗಿ ಸೋಲಿಸುವಲ್ಲಿ ಯಶಸ್ವಿಯಾದ. ಕರ್ನಾಟಕ ರಾಜ್ಯದ ಹಿನ್ನೆಲೆಯನ್ನು ತೆಗೆದುಕೊಂಡಾಗ ಕರ್ನಾಟಕ ರಾಜ್ಯದ ಇತಿಹಾಸದ ಹಿನ್ನೆಲೆಯನ್ನ ಸಂಪ್ರದಾಯಗಳನ್ನು ಒಳಗೊಂಡಿರ್ತಕ್ಕಂಥ ಹೆಮ್ಮೆಯ ನಾಡು ಅಂದ್ರೆ ಅಶೋಕನ ಶಾಸನ ಸಿಕ್ಕಿದೆ. ಉಡಿ ಆ ಉಡಿಗೋಳಂ ಅನ್ನೋದು ಇದು ಎಲ್ಲಿದೆ? ಉಡಿಗೋಳಂ ಅನ್ನೋದು ಅಂದ್ರೆ ಬಳ್ಳಾರಿ ಶಾಸನವಾಗಿದೆ. ಇಂಪಾರ್ಟೆಂಟ್, ಎರಡು ಪ್ರಮುಖವಾಗಿರುವಂತಹ ಶಾಸನಗಳು. ಅದರ ನೆಕ್ಸ್ಟ್ ಕ್ವಶನ್ ಏನ್ ಕೇಳಿದ್ದಾರೆ ನೋಡಿ, ಕರ್ನಾಟಕ ಎಷ್ಟು ಶಾಸನ ದೇಶದಲ್ಲಿ ಐವತ್ಮೂರು ಶಾಸನಗಳು ಸಿಕ್ಕಿದ್ದಾವೆ. ಅಶೋಕನಿಗೆ ಸಂಬಂಧಪಟ್ಟಂತ ಒಟ್ಟು ಶಾಸನಗಳ ಸಂಖ್ಯೆ ಎಷ್ಟಂದ್ರೆ ಐವತ್ಮೂರು. ಆ ಐವತ್ಮೂರು ಶಾಸನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಹದಿನಾಲ್ಕು ಶಾಸನಗಳು ಪತ್ತೆಯಾಗಿವೆ. ಹದಿನಾಲ್ಕು ಶಾಸನಗಳಲ್ಲಿ ಅತಿ ದೊಡ್ಡ ಶಾಸನ ಯಾವುದು? ಅತಿ ದೊಡ್ಡ ಶಾಸನ ಸನ್ನತಿ ಶಾಸನ ಇದೆ. ಶಾಸನಗಳ ಕೆತ್ತನೆ ಮಾಡಿದಂಥ ವ್ಯಕ್ತಿ, ಕೆತ್ತನೆ ಮಾಡಿದ ವ್ಯಕ್ತಿ ಹೆಸರು ಉಲ್ಲೇಖ ಇರುವಂತ ಶಾಸನ ಯಾವುದಂದ್ರೆ ಸರಿಯಾದಂತ ಉತ್ತರ ಮತ್ತು ಇನ್ನೊಂದು ಏನು ಅಂತಂದ್ರೆ ಇದೇ ಬ್ರಹ್ಮಗಿರಿ ಶಾಸನದಲ್ಲಿ ಕನ್ನಡದ ಮೊಟ್ಟ ಮೊದಲ ಅಕ್ಷರವಾಗಿರುವಂತ ಇಸಲ್, ಇಸಲ್ ಎಂಬ ಅಕ್ಷರ ಯಾವ ಶಾಸನದಲ್ಲಿ ಉಲ್ಲೇಖ ಇದೆ ಅಂತ ಕ್ವಶನ್ ಕೇಳಿದ್ದಾನೆ. ಬ್ರಹ್ಮಗಿರಿ ಶಾಸನ. ಕರ್ನಾಟಕ ರಾಜ್ಯದಲ್ಲಿ ಶಾಸನ ಮಸ್ಕಿ ಶಾಸನ. ಯಾವ ಶಾಸನದಲ್ಲಿ ಅಂತೇಳಿ ಕರಿತೀವಿ. ಆ ಬ್ರಹ್ಮಗಿರಿ ಶಾಸನದಲ್ಲಿ ಚಪ್ಪಡ ಎಂದು ಆ ಪದವನ್ನ ಉಲ್ಲೇಖ ಮಾಡಲಾಗಿದೆ ಅಂತ. ಶಾತವಾಹನರ ಕಾಲದಲ್ಲಿ ನಗರಾಡಳಿತ ಬುಕ್ದಾಗಿದೆ. ನಿಗಮ ಸಭಾ ನೋಡಿ, ಎರಡ್ ಸಾವಿರದ ಹದಿನೈದರಲ್ಲಿ ಕೇಳಿದಂತ ಪ್ರಶ್ನೆ.